ಸ್ನೇಹಿತರೆ, ಇನ್ನು ನಾವು ಭವಿಷ್ಯದ 5 ಅದ್ಭುತವಾದ ಕಾರುಗಳನ್ನು ನೋಡೋಣ ಬನ್ನಿ. ಈ ಕಾರುಗಳು ಜಗತ್ತನ್ನೇ ಬದಲಾಯಿಸ್ತವೆ. ಈ ಕಾರುಗಳ ಬೆಲೆ ಕೇಳಿದರೆ ತಲೆ ತಿರುಗುತ್ತೆ. ಶ್ರೀಮಂತರು ಮಾತ್ರ ಈ ಕಾರುಗಳನ್ನು ಖರೀದಿ ಮಾಡುವ ಕನಸು ಕಾಣೋದು. ಆ ದುಬಾರಿ ಲಕ್ಸುರಿ ಕಾರುಗಳನ್ನು ನೋಡೋಣ ಬನ್ನಿ. ಮೊದಲನೇದು EZ ಗೋ. ಇದು ಎಲೆಕ್ಟ್ರಿಕ್ ಕಾರ್ ಆಗಿದೆ. ಇದರ ವಿನ್ಯಾಸದಿಂದ ಇದು ತುಂಬ ಜನರ ಹೃದಯ ಗೆದ್ದಿದೆ. ಈ ಕಾರ್ನ ವಿಶೇಷ ಏನಂದರೆ, ಈ ಕಾರ್ನ ಬಾಗಿಲು ಹಿಂಭಾಗದಿಂದ ಮೇಲಕ್ಕೆ ತೆರೆಯುತ್ತೆ. ಇದು ತುಂಬ ಸುಂದರವಾಗಿ ಕಾಣುತ್ತೆ ಮತ್ತು ಸುಲಭವಾಗಿ ಇದರ ಒಳಗೆ ಕುಳಿತುಕೊಳ್ಳಬಹುದು. ಇದರಲ್ಲಿ ವೀಲ್ ಚೇರ್ ಇದೆ. ತುಂಬ ಸುಂದರವಾಗಿ ಮತ್ತೆ ಈ ಕಾರ್ನಲ್ಲಿ 6 ಜನ ಸುಲಭವಾಗಿ ಪ್ರಯಾಣ ಮಾಡಬಹುದು. ಎರಡನೇದು ರೆನಾಲ್ಟ್ ಸಿಂಬಿಯೋಸ್. ಇದನ್ನು 2008ರಲ್ಲಿ ಸಾರ್ವಜನಿಕ ಎದುರಿಗೆ ತರಲಾಯಿತು. ಈ ಕಾರಣ ಮುಂದಿನ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ. ಇದು ಅತ್ಯಂತ ತಂತ್ರಜ್ಞಾನದಿಂದ ಮಾಡಲಾಗಿದೆ. ಇದರಲ್ಲಿ ಪ್ರಯಾಣ ತುಂಬ ಆರಾಮಾಗಿ ಇರುತ್ತೆ. ಇದನ್ನು 2 ರೀತಿಯಲ್ಲಿ ಓಡಿಸಬಹುದು. ಒಂದು ರೋಬೋಟಿಕ್ ಡ್ರೈವಿಂಗ್, ಮತ್ತೊಂದು ನೀವೇ ಸ್ವಯಂಚಾಲಿತ ಡ್ರೈವಿಂಗ್. ಇದರಲ್ಲಿ 4ರಿಂದ 6 ಜನ ಸುಲಭವಾಗಿ ಪ್ರಯಾಣ ಮಾಡಬಹುದು. ಇದು ಗಂಟೆಗೆ 210ರಿಂದ 400 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ಮೂರನೇದು ರೆನಾಲ್ಟ್ ES Pro. ಆಫೀಸ್ಗೆ ಹೋಗುವವರು ಮತ್ತು ಆಫೀಸ್ ಕೆಲಸ ಸುಲಭವಾಗಿ ಮಾಡಲು ರೆನಾಲ್ಟ್ ಕಂಪನಿ ಈ ಕಾರನ್ನು ತಯಾರಿಸಿದೆ. ಈ ಕಾರ್ನ ಡ್ರೈವಿಂಗ್ ಅಗತ್ಯವಿಲ್ಲ. ಈ ಕಾರಿಗೆ ಡ್ರೈವರ್ ಬೇಕಾಗಿಲ್ಲ, ಯಾಕಂದರೆ ಇದು ಸ್ವಯಂಚಾಲಿತ ಕಾರು. ಇದು ತುಂಬ ಲಕ್ಸುರಿಯಾಗಿ ಇರುತ್ತೆ. ನಿಮ್ಮಲ್ಲಿ ಹೆಚ್ಚು ಜಾಗ ಬೇಕು ಅಂದರೆ ರೈಲಿನ ಬೋಗಿಯಷ್ಟು ಉದ್ದವಾಗಿ ಇರುತ್ತೆ. ಇದರಲ್ಲಿ ತುಂಬ ಜಾಗ ಇರುತ್ತೆ. ನಾಲ್ಕನೇದು ಬ್ಯಾಟ್ಮ್ಯಾನ್ ಕಾರು. ನೀವು ಬ್ಯಾಟ್ಮ್ಯಾನ್ ಮೂವಿಯನ್ನು ನೋಡಿದರೆ ಖಂಡಿತವಾಗ್ಲೂ ಈ ಕಾರನ್ನು ನೋಡಿರ್ತೀರಾ. ಈ ಮೂವಿಯಲ್ಲಿ ಬಳಸುವ ಕಾರನ್ನು ನೋಡಿ ಎಲ್ಲರೂ ಫಿದಾ ಆಗಿದ್ದಾರೆ. 2 ಸಹೋದರರು ಸೇರಿ ಬ್ಯಾಟ್ಮ್ಯಾನ್ ಮೂವಿಯಲ್ಲಿ ಇರುವ ರೀತಿಯ ಈ ಕಾರನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಫಿಲಮಲ್ಲಿ ತೋರಿಸುವ ಹಾಗೆ ಕಾರನ್ನು ತಯಾರಿಸುವುದು ಅಂದರೆ ತುಂಬ ಸುಲಭವಾದ ಕೆಲಸವಲ್ಲ. ತುಂಬ ಕಷ್ಟಪಟ್ಟು ಈ ಕಾರನ್ನು ತಯಾರು ಮಾಡಲಾಗಿದೆ. ಐದನೇದು UFO car. ಈ ಕಾರನ್ನು ನೋಡಿದರೆ ಅನಗ್ರಹ ಜೀವಿಗಳ ಎನ್ನಲಾಗುತ್ತದೆ. UFO ಹಾಗೆ ಕಾಣುತ್ತದೆ. ಇದು ಒಂದು ಎಲೆಕ್ಟ್ರಿಕ್ ಕಾರಾಗಿದೆ. ಕಾರಿನ ಟಾಪನ್ನು ಗ್ಲಾಸ್ನಿಂದ ಮಾಡಿದ್ದಾರೆ. ಇದು ತುಂಬ ವಿಭಿನ್ನವಾಗಿದೆ. ಈ ಕಾರ್ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಎಲ್ಲರ ಗಮನ ಇದರ ಮೇಲೆ ಇರುತ್ತೆ. ಸ್ನೇಹಿತರೆ, ನೀವು ಭವಿಷ್ಯದ ಈ 5 ಅದ್ಭುತವಾದ ಕಾರುಗಳಲ್ಲಿ ನಿಮಗೆ ಇಷ್ಟವಾದ ಕಾರುಗಳನ್ನು ಕಮೆಂಟ್ ಮಾಡಿ.